Hi friends, welcome back to our channel. ಇವತ್ತಿನ ರೆಸಿಪಿ ಸೋರೆಕಾಯನ್ನು ಬಳಸಿ ಮೊಸರು ಸಾಸಿವೆ. ಸೊ ಒಂದು ತುತ್ತು ಅನ್ನ ತಿನ್ನೋರು ಇನ್ನೂ ಹೆಚ್ಚಾಗಿ ತಿನ್ನಬೇಕನ್ಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಹಾಗೆಯೇ ಈ ಸಮ್ಮರ್ಗಂತೂ ಸೂಪರಾಗಿರುತ್ತೆ. ಈ ರೆಸಿಪಿ ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಎಳೆ ಸೋರೆಕಾಯನ್ನು ತಿರುಳನ್ನು ತೆಗೆದು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆದಷ್ಟು ಎಳೆದೇ ಬಳಸ್ಕೊಳ್ಳಿ. ಕಟ್ ಮಾಡಿ ಇಟ್ಕೊಂಡಿರೋಂತಹ ಸೋರೆಕಾಯನ್ನು ಕುಕ್ಕರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಕುಕ್ಕರ್ ಸೇರಿಸ್ಕೊಂಡಿದ ನಂತರ ಆ ಸೋರೆಕಾಯಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನೀರನ್ನು, ಒಂದು ಅರ್ಧ ಗ್ಲಾಸ್ ನೀರನ್ನು ಹಾಕ್ಕೊಂಡು ಕುಕ್ಕರ್ಗೆ ಹಾಕಿ ಒಂದು ಎರಡು ವಿಷಲ್ ತೆಗೆಸ್ಕೊಳ್ಳೋಣ. ನೋಡಿ, ಎರಡು ವಿಷಲ್ ಬರೋದ್ರೊಳಗೆ ಮೊಸರು, ಗಟ್ಟಿ ಮೊಸರನ್ನು ತೊಗೊಂಡಿದ್ದೀನಿ, ನಂದಿನಿ ಮೊಸರು ಅರ್ಧ ಲೀಟ್ರು. ಸೊ ನೀವು ಮನೆಯಲ್ಲಿ ಮಾಡಿರೋದಾದರೂ ಇನ್ನೂ ಚೆನ್ನಾಗಿರುತ್ತೆ, ಬಳಸ್ಕೊಬೋದು. ಸೊ ನೋಡಿ, ಮೊಸರಿಗೆ ನೀರನ್ನು ಸೇರಿಸ್ಕೊಳ್ಳೋದು ಬೇಡ, ಸ್ವಲ್ಪ ಹಾಗೆಯೇ ಬೀಟರಿಂದ ಮೊಸರಲ್ಲಿರುವಂತಹ ಗುರುಣೆ ಎಲ್ಲ ಒಡಿಬೇಕು. ಆ ರೀತಿ ಚೆನ್ನಾಗಿ ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಸೊ ನಿಮ್ಮ ಮಜ್ಜಿಗೆ ಕಡಿಯೋದಿದ್ರೂ ಓಕೆ, ಯಾವುದ್ರಲ್ಲಾದರೂ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮೊಸರನ್ನು ಕಡ್ದಿಟ್ಕೊಂಡು ಈಗ ಸೋರೆಕಾಯಿ ನೋಡಿ ಎರಡು ವಿಷಲ್ ತೆಗೆಸ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದಿದೆ ಸೋರೆಕಾಯಿ. ಆ ಸೋರೆಕಾಯಲ್ಲಿರುವಂತಹ ನೀರನ್ನು ತೆಗೆದು ಪಕ್ಕಕ್ಕೆ ಇಟ್ಕೊಳ್ಳೋಣ, ವೇಸ್ಟ್ ಮಾಡೋದು ಬೇಡ. ಅದು ಮುಂದೆ ಮೊಸರಿಗೆ ಹಾಕ್ಕೊಳ್ತೀನಿ ನಾನು. ಸೊ ಈಗ ಸೋರೆಕಾಯಿನೂ ಸಹ ಬೆಂದಿದೆ. ಇದನ್ನು ಸೈಡ್ಗೆ ಇಟ್ಕೊಂಡು ಸೊ ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಎರಡು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿಯಾದ ನಂತರ ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ನೋಡಿ ಈ ರೀತಿ ಸಿಡಿದ ನಂತರ ಅರ್ಧ ಟೀ ಸ್ಪೂನ್ ಆಗಷ್ಟು ಜೀರಿಗೆ, ಅದು ಸಹ ಚೆನ್ನಾಗಿ ಎಣ್ಣೆಯಲ್ಲಿ ಸಿಡಿಬೇಕು. ಸೊ ನೋಡಿ, ಈ ರೀತಿ ಸಿಡಿದ ನಂತರ ಒಂದು ಹತ್ತು ಕರ್ಬೇವಿನ ಎಲೆಗಳನ್ನು ಹಾಕ್ಕೊಳ್ಳೋಣ. ಹಸಿ ಕರ್ಬೇವಿನ ಎಲೆಗಳನ್ನು ಹಾಕೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ಎರಡು ಒಣ ಮೆಣಸಿನ್ಕಾಯಿ ಹಾಗೆ ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಒಂದು ಎರಡು ಈರುಳ್ಳಿಯನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಆ ಈರುಳ್ಳಿ ಹಾಕಿದ ನಂತರ ಆ ಎಣ್ಣೆಯಲ್ಲಿ ಚೆನ್ನಾಗಿ ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಸೊ ನೋಡಿ, ಈ ರೀತಿ ಕಲರ್ ಅದಕ್ಕೆ ಬಣ್ಣ ಚೇಂಜ್ ಆದ ನಂತರ ಸ್ವಲ್ಪನೇ ಸ್ವಲ್ಪ ಉಪ್ಪು, ಏಕೆಂದರೆ ಸೋರೆಕಾಯಿಗೆ ಹಾಕಿದ್ದೀವಲ್ವ, ಆದ್ದರಿಂದ ಈರುಳ್ಳಿ ಬೆರ್ಕೊಳ್ಳೋ ಥರ ಸ್ವಲ್ಪ ಉಪ್ಪು ಹಾಕಿ ಒಂದು ಎರಡು ಸೆಕೆಂಡ್ ಹಾಗೆ ಉಪ್ಪು ಹಾಕಿದ ನಂತರ ಮಿಕ್ಸ್ ಮಾಡಿಕೊಡೋಣ. ನೋಡಿ, ಈ ರೀತಿ ಮಾಡಿದ ನಂತರ ನಾವು ಬೇಳೆ ಸಾಂಬಾರಿಗೆ ಬಳಸ್ತೀರಲ್ವ ಸಾಂಬಾರು ಪುಡಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಅರ್ಧ ಲೀಟರ್ ಮೊಸರಿಗೆ ಒಂದು ಮೂರು ಟೀ ಸ್ಪೂನು ಲೆಕ್ಕದಲ್ಲಿ ಸಾಂಬಾರು ಪೌಡರನ್ನು ಹಾಕ್ಕೊಂಡಿದ್ದೀನಿ. ಇದು ಹಾಕಿದ ನಂತರ ಒಂದು ಕಾಲು ಟೀ ಸ್ಪೂನ್ ಅರಿಶಿನ, ಇದಿಷ್ಟನ್ನು ಹಾಕ್ಬಿಟ್ಟು ಸ್ಟವನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಸಾಂಬಾರು ಪುಡಿ ಸ್ವಲ್ಪ ಹಸಿ ಸ್ಮೆಲ್ ಕಮ್ಮಿ ಆಗೋವರೆಗೂ ಚೆನ್ನಾಗಿ ಈ ರೀತಿ ಎಣ್ಣೆಯಲ್ಲಿ ಹುರ್ಕೊಳ್ಳೋಣ.
ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಆದ ನಂತರ ಆಮೇಲೆ ಬೇಯಿಸಿಟ್ಕೊಂಡಿರೋಂತಹ ಸೋರೆಕಾಯನ್ನು ಈಗ ಆ ಸಾಂಬಾರು ಪುಡಿ ಮಿಶ್ರಣದೊಳಗೆ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಸಾರಿ ಸ ಈ ರೀತಿ ಮಿಕ್ಸ್ ಮಾಡಿಕೊಡೋಣ. ನೋಡಿ, ಈ ರೀತಿ ಮಿಕ್ಸ್ ಆದ ನಂತರ ಇನ್ನು ಒಂದು ಸ್ವಲ್ಪನೇ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರನ್ನು ಹಾಕ್ಲಿಕ್ಕೆ ಹೋಗಬೇಡಿ, ನೋಡಿಕೊಂಡು ಮೀಡಿಯಮಾಗಿ ಹಾಕ್ಕೊಳ್ಳಿ. ಈಗ ನಾನು ಒಂದು ಕಪ್ ನೀರು ಲೆಕ್ಕದಲ್ಲಿ ಈಗ ನಾನು ಸೇರಿಸ್ಕೊಂಡಿದ್ದೀನಿ. ಆಮೇಲೆ ನಾವು ಮೊಸರು ಹಾಕಿದ್ಮೇಲೆ ಇನ್ನೂ ನಮಗೆ ನೀರು ಹಾಕೋ ಅವಶ್ಯಕತೆ ಇದ್ದರೆ ನಾವು ಹಾಕ್ಕೊಳ್ಬೋದು. ನೋಡಿ, ಈಗ ಇಷ್ಟನ್ನೆಲ್ಲ ಸೇರಿಸ್ಬಿಟ್ಟು ಒಂದು ಎರಡು ಸೆಕೆಂಡ್ ಹಾಗೆ ಸಾಂಬಾರು ಪುಡಿ ಹಾಕಿದ್ದೀವಲ್ವ, ಆ ಮಿಶ್ರಣ ಸೋರೆಕಾಯಿ ಜೊತೆ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಕುದಿಸ್ಕೊಳ್ಳೋಣ. ನೋಡಿ, ಈಗ ಇದು ಕುದ್ದಿದೆ. ಇದು ಕುದ್ದಿದ ನಂತರ ಸ್ಟೌವನ್ನು ನಾವು ಆಫ್ ಮಾಡಿಬಿಡೋಣ. ಸೊ ಆಫ್ ಮಾಡಿದ ನಂತರ ನೋಡಿ, ಈಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಟ್ಟು ಮೊಸರು ನಾವು ಯಾವಾಗ ಹಾಕ್ಕೊಳ್ಬೇಕಂದ್ರೆ ಪೂರ್ತಿ ನಾವು ಸೋರೆಕಾಯಿ ಮಿಶ್ರಣ ಬಿಸಿ ಕಮ್ಮಿ ಆಗಿಬಿಡಬೇಕು, ಆಗ ಮಾತ್ರ ನಾವು ಮೊಸರನ್ನು ಸೇರಿಸ್ಕೊಬೇಕು. ನೋಡಿ, ಈಗ ಕಮ್ಮಿ ಆಗಿದೆ. ನಾನು ಮೊಸರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ಈಗ ಡೈರೆಕ್ಟಾಗಿ ಸೋರೆಕಾಯಿ ಮಿಶ್ರಣಕ್ಕೆ ಮೊಸರನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಬಿಸಿಯಲ್ಲಿ ಹಾಕ್ಬಿಟ್ರೆ ಆ ಮೊಸರೆಲ್ಲ ಒಡೆದೋಗ್ಬಿಡುತ್ತೆ. ಸೊ ಅದರಿಂದ ಸ್ವಲ್ಪ ಪೂರ್ತಿನೇ ಬಿಸಿ ಕಮ್ಮಿ ಆದ ನಂತರ ಒಂದು ಐದು ನಿಮಿಷ ಬಿಟ್ಟರೆ ಮೊಸರು ಬಿಸಿ ಏನಿದೆ ಆ ಸೋರೆಕಾಯಿ ಅದು ಕಮ್ಮಿ ಆಗುತ್ತೆ. ಆಗ ಮೊಸರನ್ನು ಸೇರಿಸ್ಕೊಳ್ಳೋಣ. ನೋಡಿ, ಈ ರೀತಿ ಸೇರಿಸ್ಕೊಂಡಿದ ನಂತರ ಈಗ ನಾವು ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಬೋದು. ನಾನು ಆ ಮೊಸರಿರುವಂತಹ ಪಾತ್ರೆಯನ್ನು ತೊಳೆದು ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಾಗಿದೆ. ಅನ್ನಕ್ಕಂತೂ ಸೂಪರಾಗಿರುತ್ತೆ. ಅದರಲ್ಲೂ ಇನ್ನು ಸಮ್ಮರ್ ಬಂತಲ್ವಾ, ಈ ರೀತಿ ಸಾಂಬಾರುಗಳ ಬದಲು ಈ ರೀತಿ ಮೊಸರು ಸಾಸಿವೆ ಮತ್ತು ಮೊಸರು ಒಗ್ಗರಣೆಗಳು, ಮಜ್ಜಿಗೆ ಒಗ್ಗರಣೆ ಆ ರೀತಿ ಇದ್ದರೆ ನಾವು ಹೊಟ್ಟೆ ತುಂಬ ಊಟ ಮಾಡ್ಬೋದು. ಸೊ ಈಗ ನೋಡಿದ್ರಲ್ವ, ಇದು ರೆಡಿಯಾಗಿದೆ. ಒಂದು ಸಾರಿ ನೀವು ಟ್ರೈ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ರೆಸಿಪಿ ಯಾವ ರೀತಿ ಇತ್ತು ಅಂತ ಹೇಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ ಫ್ರೆಂಡ್ಸ್. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.